ಲೂಕನು ಅಧ್ಯಾಯ 22 ವಚನ 7 ನೋಡೋಣ. ವಚನ 7ರಲ್ಲಿ ಹೀಗೆಂದು ಬರೆಯಲಾಗಿದೆ: ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಯಾರನ್ನು ಕಳುಹಿಸಿದನು?
7절의 말씀 유월절 양을 잡을 무교절이 이른지라. 예수께서 누구를 보내셨습니까? 자, 유월절을 준비하여 보낸 그 사도들이 베드로였고 요한이었습니다.
ಪಸ್ಕವನ್ನು ಸಿದ್ಧಪಡಿಸಲು ಕಳುಹಿಸಲ್ಪಟ್ಟ ಅಪೊಸ್ತಲರು ಪೇತ್ರ ಮತ್ತು ಯೋಹಾನನು. ಪೇತ್ರ ಮತ್ತು ಯೋಹಾನನು ಏನನ್ನು ಆಚರಿಸಿದರು? ಅವರು ಪಸ್ಕವನ್ನು ಆಚರಿಸಿದರು.
베드로 요한도 뭘 지켰습니까?
ಪೇತ್ರ, ಯೋಹಾನ ಮತ್ತು ಯೇಸು ಸಹ ಅದನ್ನು ಆಚರಿಸಿದರು.
유월절 지켰습니다. 베드로도 지키고 요한도 지키고 예수님도 지키시고 또 출애굽 당시에 우리 하나님께서 친히 유월절을 제정해 주시고 매년 이 기한에 이르러 이 예배를 지켜야 하시고 유월절 지키지 않는 자들은 백성 중에 떨어질 것이라고 이렇게까지 율법에 명시해 놓으셨거늘
ಇಸ್ರಾಯೇಲ್ಯರ ವಿಮೋಚನೆಯ ಸಮಯದಲ್ಲಿ ಸ್ವತಃ ದೇವರೇ ಪಸ್ಕವನ್ನು ಸ್ಥಾಪಿಸಿದರು. ದೇವರು ವರುಷ ವರುಷಕ್ಕೆ ನಿಯಮಿತವಾದ ಕಾಲದಲ್ಲಿ ನೀವು ಈ ಆಚಾರವನ್ನು ನಡೆಸಬೇಕು ಮತ್ತು ಯಾವನಾದರೂ ಪಸ್ಕ ಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು ಎಂದು ಆಜ್ಞಾಪಿಸುತ್ತಾ ಈ ನಿಯಮವನ್ನು ಸ್ಪಷ್ಟವಾಗಿ ಪ್ರಕಟಿಸಿದರು.
오늘날 생명대를 얻을 수 있는 이 귀한 진리를
ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಸಭೆಗಳು ನಾವು ಜೀವವೃಕ್ಷವನ್ನು ಪಡೆಯಲು ಸಾಧ್ಯವಾಗುವ ಅಮೂಲ್ಯ ಸತ್ಯವನ್ನು ನಿರ್ಲಕ್ಷಿಸುತ್ತಿರುವುದು ವಿಚಿತ್ರವಾಗಿದೆ.
모든 교회가 이상할 만큼 외면하고 있습니다. 성경에 이렇게 자세히 기록되어 있는 이 성경과 다른 성경이 다른 게 아닙니다.
ಇದನ್ನು ಸತ್ಯವೇದದಲ್ಲಿ ಬಹಳ ವಿವರವಾಗಿ ಬರೆಯಲಾಗಿದೆ. ಈ ಸತ್ಯವೇದವು ಬೇರೆ ಸತ್ಯವೇದಕ್ಕಿಂತ ಭಿನ್ನವಾಗಿಲ್ಲ. ಅವು ಒಂದೇ ಆಗಿದ್ದರೂ ಅವರು ಅದನ್ನು ಕೈಗೊಂಡು ನಡೆಯುತ್ತಿಲ್ಲ.
똑같은데도 불구하고 지키지 않고 너무나도 참 놀랍지 않습니까?
ಇದು ನಿಜಕ್ಕೂ ಆಶ್ಚರ್ಯಕರವಲ್ಲವೇ?
예.
ಅಧ್ಯಾಯ 22 ವಚನ 7 ಮತ್ತೊಮ್ಮೆ ಓದೋಣ.
22장 7절에 다시 유월절 양을 잡을 무교절 이르는지라 예수께서 베드로와 요한을 보내시며 가라사대 가서 우리를 위하여 유월절을 예비하여 우리로 먹게 하라.
ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಪೇತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟ ಮಾಡುವಂತೆ ಸಿದ್ಧ ಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
여짜오되 어디서 예비하기를 원하시나이까?
ಅವರು ನಾವು ಎಲ್ಲಿ ಸಿದ್ಧ ಮಾಡಬೇಕನ್ನುತ್ತಿ ಎಂದು ಆತನನ್ನು ಕೇಳಲು, ಆತನು ಅವರಿಗೆ, ನೋಡಿರಿ, ನೀವು ಪಟ್ಟಣದೊಳಕ್ಕೆ ಹೋದ ಮೇಲೆ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು.
이르시되 보라, 너희가 성내로 들어가면 물 한 동이를 가지고 가는 사람을 만나리니 그의 들어가는 집으로 따라 들어가서 그 집 주인에게 이르되 선생님이 네게 하는 말씀이 네가 내 제자들과 함께 유월절 먹을 객실이 어디에 있느뇨 하시더라.
ಅವನು ಹೋಗುವ ಮನೆಗೆ ನೀವು ಅವನ ಹಿಂದೆ ಹೋಗಿ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ಭೋಜನಶಾಲೆ ಎಲ್ಲಿ ಎಂದು ನಿನ್ನನ್ನು ಕೇಳುತ್ತಾನೆ ಎಂಬುದಾಗಿ ಹೇಳಿರಿ. ಅವನು ತಕ್ಕ ಸಾಮಾನಿಟ್ಟಿರುವ ಮೇಲಂತಸ್ತಿನ ದೊಡ್ಡ ಕೊಠಡಿಯನ್ನು ನಿಮಗೆ ತೋರಿಸುವನು, ಅಲ್ಲಿ ಸಿದ್ಧ ಮಾಡಿರಿ ಎಂದು ಹೇಳಿ ಕಳುಹಿಸಿದನು.
그리하면 저가 자리를 베푼 큰 다락방을 보이리니 거기서 예비하라 하시니 저희가 나가 그 하신 말씀대로 만나 유월절을 예비하더라 하였습니다.
ಅವರು ಹೊರಟು ಆತನು ತಮಗೆ ಹೇಳಿದಂತೆ ಕಂಡು ಪಸ್ಕಕ್ಕೆ ಸೌರಿಸಿದರು.
예. 여기도 유월절 준비하는 것은 그리스도의 말씀에 순종해서 하는 것 아니겠습니까?
ಇಲ್ಲಿಯೂ ಸಹ ಪಸ್ಕವನ್ನು ಸಿದ್ಧಪಡಿಸುವುದು ಕ್ರಿಸ್ತನ ಮಾತುಗಳಿಗೆ ವಿಧೇಯತೆಯಿಂದ ಮಾಡಲಾಗುತ್ತದೆ ಅಲ್ಲವೇ?
말씀대로
ಆತನು ತಮಗೆ ಹೇಳಿದಂತೆ ಅವರು ನಿಖರವಾಗಿ ಹಾಗೆಯೇ ಮಾಡಿದರು.
그 말씀 그대로 한 겁니다. 베드로 요한이 자기들이 임의로 하고 싶다고 해서 한 것이 아닙니다.
ಪೇತ್ರ ಮತ್ತು ಯೋಹಾನನು ಅದನ್ನು ತಮ್ಮ ಸ್ವಂತವಾಗಿ ಮಾಡಲಿಲ್ಲ. ವಚನ 14ರಲ್ಲಿ ಹೀಗೆ ಬರೆಯಲಾಗಿದೆ: ಗಳಿಗೆ ಬಂದಾಗ ಆತನು ತನ್ನ 12 ಮಂದಿ ಅಪೊಸ್ತಲರ ಸಂಗಡ ಊಟಕ್ಕೆ ಕೂತುಕೊಂಡನು.
14절에 보시면 때가 이르매 예수께서 사도들과 함께 앉으사 이르시되 내가 고난 받기 전에 너희와 함께 이 유월절 먹기를 했다고요?
ಅವರು ತನ್ನ ಶಿಷ್ಯರೊಂದಿಗೆ ಏನನ್ನು ಮಾಡಲು ಕುತೂಹಲದಿಂದ ಅಪೇಕ್ಷಿಸಿದರು. ಇದನ್ನು ಬಯಸಿದವರು ನೆರೆಹೊರೆಯವರಾಗಲಿ ಅಥವಾ ಅಧ್ಯಕ್ಷರಾಗಲಿ ಅಲ್ಲ, ಆದರೆ ಭೂಪರಲೋಕ ಮತ್ತು ವಿಶ್ವದಲ್ಲಿರುವ ಸಮಸ್ತವನ್ನು ಸೃಷ್ಟಿಸಿದ ಪವಿತ್ರ ದೇವರು.
이웃집 사람이 원한 것도 아니고 대통령이 원한 것도 아니고 천지와 만물을 지으시고 온 우주를 경영하시는 거룩하신 하나님께서 육체의 옷을 입으시고 이 땅에 사람 되어서 오셔서 인류를 구원해 주시기 위해서 이 유월절 하고 원했다 하고 했습니다.
ಮನುಕುಲವನ್ನು ರಕ್ಷಿಸಲು ಈ ಭೂಮಿಗೆ ಶರೀರದಲ್ಲಿ ಮನುಷ್ಯನಾಗಿ ಬರುವುದರ ಮೂಲಕ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ ಎಂದು ಹೇಳಿದರು. ವಚನ 19ರೊಂದಿಗೆ ಮುಂದುವರಿಸೋಣ.
19절의 말씀 계속 봅니다.
ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ.
또 떡을 가져 사죄하시고 떼어 저희에게 주시며 가라사대 이것은 너희를 위하여 주는 내 몸이라.
ಇದೆಲ್ಲವೂ ನಿಮಗೋಸ್ಕರ ಮಾಡಲಾಯಿತು.
전부 우리를 위했습니다.
ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದಿಂದ ತಿಂದ ನಂತರ ಮರಣಕ್ಕೆ ಗುರಿಯಾಗಿದ್ದ ಮನುಕುಲದ ಜೀವಕ್ಕಾಗಿ ಮತ್ತು ಪಾಪ ಮಾಡಿ ಪರಲೋಕದಿಂದ ದೊಬ್ಬಲ್ಪಟ್ಟ ದೇವದೂತರಿಗಾಗಿ ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ.
선악과 먹고 죽게 된 인류 인생, 하늘에서 범죄하고 죽게 내려온 천사들, 너희를 위하여 주는 내 몸이다.
ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
너희가 이를 행하여 나를 기념하라 하시고 20절의 말씀 보시면 저녁 먹은 후에 그도 이와 같이 하여 가라사대, 포도주가 담겨 있는 잔이죠.
ವಚನ 20ರಲ್ಲಿ ಹೀಗೆ ಹೇಳಲಾಗಿದೆ. ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಅದು ದ್ರಾಕ್ಷಾರಸವಿರುವ ಪಾತ್ರೆ ಅಲ್ಲವೇ? ಈ ಪಾತ್ರೆಯು ಯಾವ ಒಡಂಬಡಿಕೆ?
내 피의 세우는 무슨 언약이라고요?
ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
새 언약이라 너희를 위하여 붓는 것이다. 이렇게 하시면서 우리에게 생명과를 먹이기 위해서 하나님께서 친히 육체 옷을 입으시고 활 끄는 천사로 하여금 죄인들이 함부로 그 생명과의 길에 들어서지 못하도록 막아놓으신 분이 하나님이시기 때문에 결국 이 모든 길을 하나님 아니시고는 열 수가 없습니다.
ಇದೆಲ್ಲ ಮಾಡುತ್ತಾ ಜೀವವೃಕ್ಷದಿಂದ ನಮ್ಮನ್ನು ಪೋಷಿಸಲು ಸ್ವತಃ ದೇವರು ಶರೀರವನ್ನು ಧರಿಸಿದರು. ಜೀವವೃಕ್ಷದ ದಾರಿಯಲ್ಲಿ ಪಾಪಿಗಳು ಮುಕ್ತವಾಗಿ ಪ್ರವೇಶಿಸುವುದನ್ನು ತಡೆಯಲು ಕೆರೂಬಿಗಳನ್ನು ಪ್ರಜ್ವಲಿಸುವ ಕತ್ತಿಯಿಂದ ಇರಿಸಿದ್ದು ದೇವರೇ ಆಗಿರುವುದರಿಂದ ಅಂತಿಮವಾಗಿ ದೇವರನ್ನು ಹೊರತುಪಡಿಸಿ ಬೇರೆ ಯಾರೊಬ್ಬರೂ ಈ ಮಾರ್ಗವನ್ನು ತೆರೆಯಲು ಸಾಧ್ಯವಿಲ್ಲ.